ಮಾಲತಿ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದ ಹುಡುಗಿ. ಬಾಲ್ಯದಲ್ಲೇ ಅವಳಿಗೆ ಚಿತ್ರಕಲೆ ಮೇಲೆ ಅಪಾರ ಆಸಕ್ತಿ. ಕಾಗದ, ಗೋಡೆ, ಮಣ್ಣಿನ ನೆಲ, ಏನು ಸಿಕ್ಕಿದರೂ ಬಣ್ಣ ಹಚ್ಚಿ ಚಿತ್ರ ಬಿಡಿಸುವುದು ಅವಳ ಪ್ರಿಯ ಹವ್ಯಾಸ. ಆದರೆ ಹಳ್ಳಿಯಲ್ಲಿ ಚಿತ್ರಕಲೆಗೆ ಅವಕಾಶಗಳು ಕಡಿಮೆ. ಅವಳ ತಂದೆ ರೈತನಾಗಿದ್ದರೂ ನೀನು ಕಲೆಯನ್ನು ಮುಂದುವರೆಸಬೇಕು ಎಂದು ಹುರಿದುಂಬಿಸುತ್ತಿದ್ದ. 10 ಕಿಲೋಮೀಟರ್ ದೂರದ ಪಟ್ಟಣದ ಕಲಾಶಾಲೆಗೆ ಸೈಕಲ್ ಹೊತ್ತೊಯ್ಯುತ್ತಿದ್ದಳು. ಮಳೆಯ ದಿನಗಳಲ್ಲೂ ಬಿಸಿಲಿನ ತಾಪದಲ್ಲೂ ಅವಳು ತನ್ನ ಕನಸಿಗಾಗಿ ನಿಂತುಕೊಂಡಳು. ಕಾಲಕ್ರಮೇಣ ಮಾಲತಿ ಪಟ್ಟಣದಲ್ಲಿ ನಡೆಯುತ್ತಿದ್ದ ಕಲಾಪ್ರದರ್ಶನದಲ್ಲಿ ಭಾಗವಹಿಸಿ ತನ್ನ ಮೊದಲ ಪ್ರಶಸ್ತಿಯನ್ನು ಗೆದ್ದಳು. ಆ ಪ್ರಶಸ್ತಿ ಅವಳಿಗೆ ಕೇವಲ ಬಹುಮಾನವಲ್ಲ, ಅವಳ ಶ್ರಮ, ದೃಢತೆ ಮತ್ತು ಕನಸಿನ ಗೆಲುವಿನ ಸಂಕೇತ. ಇಂದು ಮಾಲತಿ ದೊಡ್ಡ ನಗರದಲ್ಲಿ ಪ್ರಸಿದ್ಧ ಕಲಾವಿದೆ. ಆದರೆ ಪ್ರತಿ ವರ್ಷ ಅವಳು ತನ್ನ ಹಳ್ಳಿಗೆ ಬಂದು ಮಕ್ಕಳಿಗೆ ಉಚಿತವಾಗಿ ಚಿತ್ರಕಲೆ ಕಲಿಸುತ್ತಾಳೆ. ಅವಳು ಹೇಳುವ ಮಾತು ಒಂದೇ: ಕನಸು ದೊಡ್ಡದಾಗಿರಲಿ, ಹಾದಿ ಎಷ್ಟು ಕಷ್ಟವಾದರೂ ನಿಲ್ಲಬೇಡಿ.